ಧಾರವಾಡ ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಉತ್ಪನ್ನ ಮಾರಾಟ ಸಂಸ್ಕರಣಾ ಸಹಕಾರಿ ಸಂಘದ ಅಭಿವೃದ್ಧಿಗೆ ಕ್ರಿಯಾ ಯೋಜನೆ ತಯಾರಿಸಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕು ಮತ್ತು ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರ ಸಹಕಾರದಿಂದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕೆಂದು ಕೆಎಂಎ ನಿರ್ದೇಶಕರಾದ ಶಿವಲೀಲಾ ವಿನಯ್ ಕುಲಕರ್ಣಿ ಅವರು ಸನ್ಮಾನ ಸ್ವೀಕರಿಸಿ ಮಾತನಾಡಿದರು.
ಆದಂಥ ಶಿವಲೀಲಕ್ಕ ಕುಲಕರ್ಣಿ ಅವರು ಆಗಮಿಸಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಒಂದು ನೂತನ ನಾಮಿನೇಟ್ ಕಾರ್ಪೊರೇಟರ್ ಆದಂಥ, ಅದು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕಾರ್ಪೊರೇಟರ್ ಆದಂಥ ಪ್ರಕಾಶನ ಗಾರ್ಗೆ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರನ್ನು ಕೂಡ ಸ್ವಾಗತ ಕೋರ್ತಾ ಇದ್ದೇನೆ. ತುಳಸಪ್ಪ ಪೂಜಾರ್ ಅವರು ಕೂಡ ನೂತನ ನಾಮಿನೇಟ್ ಕಾರ್ಪೊರೇಟರ್, ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ನನ್ನ ಆಡಳಿತ ಮಂಡಳಿಯ ಸದಸ್ಯರು, ಉಪಾಧ್ಯಕ್ಷರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಿದ್ದೇನೆ. ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಈಗ ನೂತನ ನಾಮಿನೇಟ್ ಕೆ ಎಂ ಎಫ್ ನಿರ್ದೇಶಕರಿಗೆ ಸನ್ಮಾನ ಕಾರ್ಯಕ್ರಮ ಮಾಡಬೇಕಂತ.
ನಮಸ್ಕಾರ. ಇವತ್ತು ತೋಟಗಾರಿಕೆ ಇಲಾಖೆ ಎಲ್ಲ ಇಲ್ಲಿ ಇಲೆಕ್ಟೆಡ್ ಮೆಂಬರ್ಸ್ ಆಯಿತು, ಹಾಗನ್ನ ಕಾರ್ಪೊರೇಷನಿಂದ ನಾಮಿನೇಟೆಡ್, ಆಮೇಲೆ ಕೆ ಎಮ್ ಎಫ್ ಇಂದ ನಾನು ಗೌರ್ಮೆಂಟಿಂದ ನಾಮಿನೇಟೆಡ್ ಆಗಿ ಇವತ್ತೆಲ್ಲರೂ ಇಲ್ಲಿ ತೋಟಗಾರಿಕೆ ಇಲಾಖೆ ಒಳಗೆ ಒಂದು ಮೊದಲನೇ ಸಭೆ ಇಟ್ಕೊಂಡದ್ದು ಬಹಳ ಸಂತೋಷದ ವಿಷಯ. ಹಾಗನ್ನೇ ಎಲ್ಲರೂ ನಮ್ಮವರು ಈ ಹಾರ್ಟಿಕಲ್ ಇದೇನು ಹಾಫ್ಕಾಮ್ಸ್ನಲ್ಲಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗನೇ ಎಲ್ಲ ಸದಸ್ಯರನ್ನು ಬಹಳ ಸಂತೋಷದಿಂದ ಇಲೆಕ್ಷನ್ಸು ಮಾಡಿದ್ರು. ಹಾಗನ್ನೇ ಇವತ್ತು ಬಹಳ ಸಂತೋಷದಿಂದ ಇಲ್ಲಿ ಸುತ್ತಮುತ್ತಲಿನ ವಾತಾವರಣ ಆಗಲಿ, ಈ ಹಾಫ್ಕಾಮ್ಸ್ ಬಗ್ಗೆ ಸಾಕಷ್ಟು ಕಾಳಜಿ ಇಟ್ಕೊಂಡು ಈ ಇಲೆಕ್ಷನ್ ಮಾಡಿದವ್ರು ಅದೇ ರೀ. ಹಾಗನ್ನ ಮೇಲೆ ಸಾಹೇಬ್ರು, ಆಮೇಲೆ ನಮ್ಮ ಉಸ್ತುವಾರಿ ಸಚಿವರಾಗಿರ್ಬೋದು, ಎಲ್ಲರ ಒಂದು ಏನು ಸಹಾಯದಿಂದ ಈ ಹಾಫ್ಕಾಮ್ಸ್ ಮುಂಬರೋ ದಿನಗಳಲ್ಲಿ ಹೆಚ್ಚಿನ ಹೆಚ್ಚಿನ ನಮ್ಮ ಧಾರವಾಡ ಡಿಸ್ಟ್ರಿಕ್ಟಿಗೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ತಾವೆಲ್ಲರೂ ಇದ್ರೊಳಗೆ ಸಹಭಾಗಿಯಾಗಿ ನಮ್ಮ ಕ್ಷೇತ್ರದ ಜನಕ್ಕೆ ಏನು ಮಾಡ್ಬೋದು ಅದನ್ನು ಮಾಡೋಕ್ಕೆ ತಾವು ಬದ್ಧರದಿರಿ. ಹಾಗೆಯೇ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ನಾನು ಒಂದೆರಡು ಮಾತು.
ಈ ರಾಜ್ಯದ ಅನ್ನದಾತರು ಹಾಗೂ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಅವರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಅವ್ರಿಗೂ ಹಾಗೂ ನಮ್ಮ ಧಾರವಾಡ ಜಿಲ್ಲೆಯ ಮುಖಂಡರುಗಳಾದಂಥ ಶ್ರೀ ವಿನಯ್ ಕುಲಕರ್ಣಿ ಅವರು, ದೀಪಕ್ ಚಿಂಚೋರಿ ಹಾಗೂ ಇಸ್ಮಾಲ್ ತಮಟಗಾರವರು ನನ್ನ ಧನ್ಯವಾದನ ತಿಳಿಸ್ತೇನೆ. ಅದೇ ರೀತಿ ಸುಲೀಲಾ ಕುಲಕರ್ಣಿ ಅವರು ಅಕ್ಕರು ಕೂಡ ನಾನು ಧನ್ಯವಾದ ತಿಳಿಸ್ತೇನೆ. ನನ್ನ ಮೇಲೆ ಇಟ್ಟಂತ ಇಟ್ಟಿ ಪ್ರೀತಿ ಮ ಇಟ್ಟಂಥ ವಿಶ್ವಾಸದಲ್ಲಿ ನಾನು ಯಾವುದೇ ನಮ್ಮ ಪಕ್ಷದ ನಾಯಕರಿಗೆ ಕಪ್ಪು ಚುಕ್ಕಿ ಬರಲಾರ್ದಾಗೆ ನನ್ನ ಕೆಲಸವನ್ನು ಮಾಡಿ, ಜನರ ಸೇವೆಯನ್ನು ಮಾಡಿ, ಇನ್ನಷ್ಟು ಹೆಚ್ಚಿನ ನನ್ನ ಕಾಂಗ್ರೆಸ್ ಪಕ್ಷವನ್ನು ಬಲಿಷ್ಠ ಮಾಡ್ತೇನೆ ಅಂತ ಹೇಳಿ ನಮ್ಮ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ನಾಮನಿರ್ದೇಶನ ಮಾಡ್ಬೇಕಾದ್ರೆ ಮೂಲ ಕಾರಣ ಶ್ರೀಜಲಕ ಮೇಡಮ್ ಅವರು ಹಾಗೂ ವಿನಯ್ ಕುಲಕರ್ಣಿ ಅವರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಇನ್ನೊಂದು ಏನು ಹೇಳ್ಬೇಕಂದ್ರೆ, ತೋಟಗಾರಿಕೆ ಇಲಾಖೆ ಒಳಗೆ ಭಾಳ ಅವ್ಯವಹಾರ ನಡೆದತ್ತೆ ಅನ್ನೋದು ನನಗೆ ಒಳಗಿಂದ ಗೊತ್ತೈತಿ. ದಯವಿಟ್ಟು ಅದನ್ನು ನೀವು ಎಮ್ ಡಿ ಅವರೇನೋ ಬಂದಾರ ಅಂತ ಹೇಳ್ತಾರೆ, ಆದ್ರೆ ಅದನ್ನು ನೋಡಿ ಸರಿ ಮಾಡಿರಿ, ಅದೊಂದು ಮಾಡಿಕೊಡುತ್ತೆ.
ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ಸದಸ್ಯರಾದ ಪ್ರಕಾಶ್ ಘಾಟೆಗೆ, ಧಾರವಾಡ ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾದ ಸಿದ್ದಪ್ಪ ಪ್ಯಾಟಿ ಮತ್ತು ಉಪಾಧ್ಯ ಅರ್ಜುನ ಪತ್ರನ್ನವರ, ನಿರ್ದೇಶಕರಾದ ಬಸವರಾಜ ಮೊರಬ, ಮಂಜುನಾಥ್ ಹೊರಕೇರಿ ಇನ್ನಿತರರು ಉಪಸ್ಥಿತರಿದ್ದರು.